ಮಾಡಿತ್ತು ಕರ್ನಾಟಕ ರಾಜ್ಯದಲ್ಲಿ. ಅದೇ ರೀತಿ ಇವಾಗ ಕೇಂದ್ರದಲ್ಲಿ ಕೆಲವೊಂದು ಗ್ಯಾರಂಟಿ ಪ್ರೋಗ್ರಾಮ್ಸ್ ಬಗ್ಗೆ ಅವೇರ್ನೆಸ್ ಅನ್ನ ಕೊಡ್ತಾ ಇದೆ. ಕಾಂಗ್ರೆಸ್ ಸರ್ಕಾರ ಕೇಂದ್ರದಲ್ಲಿ ಮಾಡಿದ್ರೆ ಇಡೀ ದೇಶ ಉದ್ಧಾರ ಆಗುತ್ತೆ. ಇದನ್ನ ಗಮನದಲ್ಲಿ ಇಟ್ಕೊಂಡು ನೀವು ವೋಟ್ ಹಾಕ್ಬೇಕು ಅಂತ ಕೇಳ್ತಾ ನಾನು ನಿಮ್ಮನ್ನ ಬೇಡ್ತಾ ಇದ್ದೀನಿ. ನಾನು ನಿಮ್ಮ ಹೆಣ್ಮಗು ಬೇಡ್ತಾ ಇದ್ದೀನಿ. ನಾನು ನಿಮ್ಮನೆ ಹೆಣ್ಮಗು ಆಗಿ, ನಿಮ್ ಜೊತೆಯಲ್ಲಿ ಹುಟ್ಟಿರೋ ತಂಗಿಯಾಗಿ, ಮಗಳಾಗಿ ನಾನು ಬೇಡ್ಕೊಂತಾ ಇದ್ದೀನಿ. ಖಂಡಿತ ಕಾಂಗ್ರೆಸ್ ಪಕ್ಷನ ನನಗಿಂತ ಅಧಿಕೃತವಾಗಿರುವಂತ ಮತಗಳನ್ನ ಆಶೀರ್ವಾದದ ಮುಖಾಂತರ ಕೊಟ್ಟು ಕಾಂಗ್ರೆಸ್ ಅಭ್ಯರ್ಥಿ ಆಗಿರುವಂತ ಗೌತಮ್ ನನ್ನ ಸೋದರರನ್ನ ನೀವು ಗೆಲ್ಲಿಸ್ಬೇಕು ಅಂತ ನಾನು ವಿನಯಪೂರ್ವಕವಾಗಿ ಇವತ್ತು ಪ್ರೀತಿಯಿಂದ, ಭಕ್ತಿಯಿಂದ, ಶ್ರದ್ಧೆಯಿಂದ ಚುನಾವಣೆಯನ್ನ ಎದುರಿಸ್ತಾ ಇದೆ. ಅಧಿಕೃತವಾಗಿರುವಂತ ಅಭ್ಯರ್ಥಿ ಕೆಜಿಎಫ್ನ ಚಿನ್ನದ ನಾಡಿನ ಮಣ್ಣಲ್ಲಿ ಇವತ್ತು ಎಲ್ಲರ ಆಶೀರ್ವಾದ, ಚಿನ್ನದ ನಾಡಿನಲ್ಲಿರುವಂತ ಕಾಂಗ್ರೆಸ್ ಅಭಿಮಾನಿಗಳನ್ನ, ಕಾಂಗ್ರೆಸ್ನ ಭದ್ರಕೋಟೆಯನ್ನ ಆಶೀರ್ವಾದವನ್ನ ಕೇಳಕ್ಕೆ ಇವತ್ತು ಕಾಂಗ್ರೆಸ್ ಮುಖಂಡರ, ಕಾರ್ಯಕರ್ತರ, ಪದಾಧಿಕಾರಿಗಳ ಭೇಟಿಯಾಗ್ಲಿಕ್ಕೆ ಅಧಿಕೃತವಾಗಿ ಇವತ್ತು ಬಂದಿದ್ದಾರೆ. ಚಿನ್ನದ ನಾಡಿಗೆ ಕಾಲಿಟ್ಟಿದ್ದಾರೆ. ನಿಮ್ಮೆಲ್ಲರ ಆಶೀರ್ವಾದವನ್ನ ಕೇಳಕ್ಕೆ ಇವತ್ತು ಅಭ್ಯರ್ಥಿಯವರು ಬಂದಿದ್ದಾರೆ. ಅವರಿಗೆ ಜಯವಾಗ್ಲಿ. ಕಾಂಗ್ರೆಸ್ ಗೌರ್ಮೆಂಟ್ ஊருக்கு ஆயிரம் ஏக்கரை நிலாவை ரிசர்வ் பண்ணி இருபது மூணு கோடி ரெவென்யூ டிபார்ட்மெண்ட்க்கு பணம் டிரான்ஸ்ஃபர் பண்ணி அந்த land nine hundred acres land industrial township, industrial park, industrial hub reserve பண்ணிருக்கிறாங்க. இதுக்கு முன்னால நாங்க அஞ்சு வருஷமா ஃபைட் பண்ணி வந்தோம். ஆனா இண்டஸ்ட்ரியல் டவுன்ஷிப் எந்த கவர்மெண்ட் கூட பண்ணல. இண்டஸ்ட்ரியல் டவுன்ஷிப் எந்த கவர்மெண்ட் கூட பண்ணல. ஆனா காங்கிரஸ் கவர்மெண்ட் பவருக்கு வந்த பத்து மாசத்துல ஒரு ஆயிரம் ஏக்கரா நிலவை கண்டுபிடிச்சி கொடுத்து உடனே கேஜிஎஃப் மக்களுக்காಗಿ, தங்கவயல் மக்களுக்காಗಿ ஆயிரம் ஏக்கரா நிலவை இண்டஸ்ட்ரியல் டவுன்ஷிப்க்கு ரிசர்வ் பண்ணிருக்கிறாங்க. இருபது மூணு கோடி ஒரு ஒரு ஏக்கரை ஆறு லட்சம் ஒரு லேண்ட் வேல்யூவேஷன் ரிசர்வ் பண்ணி அந்த நைன் ஹண்ட்ரட் ஏக்கர்ஸ் லேண்ட் இருபது மூணு கோடி கவர்மெண்ட் பணம் கட்டி இண்டஸ்ட்ரியல் டவுன்ஷிப்க்கு கேடிபி டிபார்ட்மெண்ட்க்கு ரிசர்வ் பண்ணி டிரான்ஸ்ஃபர் பண்ணிருக்கிறாங்க. அது ஒரு வேலை காங்கிரஸ் கவர்மெண்ட் பண்ணிருக்கிறாங்க, பெருமையா சொல்றேன். அதுக்கப்புறமா இங்க இண்டஸ்ட்ரீஸ் வந்தா நாளைக்கோ நாலு நாளைக்கோ ஒரு ஆறு மாசம் விட்டுட்டு இங்க ஒரு இண்டஸ்ட்ரியல் டவுன்ஷிப் வந்தா பவர் ப்ராப்ளம் வரக்கூடாது. அதனால ஒரு சப்ஸ்டேஷன் டூ டுவெண்ட்டி சப்ஸ்டேஷன் அந்த proposal ten acres land charge மினிஸ்டருக்கு நாங்க ப்ரப்போசல் கொடுத்தோம் டிசம்பர் செஷன்ல. அதுக்கு ஒரு ஹண்ட்ரட் க்ரோர்ஸ் ஹண்ட்ரட் க்ரோர்ஸ் ஒரு பவர் ஸ்டேஷனுக்கு சப்ஸ்டேஷனுக்கு கிராண்ட்ஸ் ரிசர்வ் பண்ணிருக்கிறாங்க. வில்லேஜ்ல எல்லாம் ஃபார்மர்ஸ்க்கு விவசாயம் பண்றது பண்றாங்க. அவருக்காக ஏபிஎம்சி மார்க்கெட்டுக்காக ஒரு டுவெண்ட்டி ஃபைவ் ஏக்கர்ஸ் லேண்ட் நாங்க ரிசர்வ் பண்ணிருக்கிறோம். அதுக்கு ஒரு டிபிஆர் ಹಳ್ಳಿಗಳಲ್ಲೆಲ್ಲ ರೈತರು ಜಾಸ್ತಿ ಇದ್ದಾರೆ. ನಮ್ ರೈತರು ಕೋವಿಡ್ ಅಲ್ಲಿ ಬಹಳ ಕಷ್ಟ ಪಡ್ತಾ ಇದ್ರು. ಏನೇ ಬೆಳೆ ಬೆಳೆದ್ರು ಟೊಮೊಟೊ, ಆಲೂಗಡ್ಡೆ, ಏನು ನಾವು ರೈತರು ಬಹಳ ಮಾಡಿತ್ತು ಕರ್ನಾಟಕ ರಾಜ್ಯದಲ್ಲಿ. ಅದೇ ರೀತಿ ಇವಾಗ ಕೇಂದ್ರದಲ್ಲಿ ಕೆಲವೊಂದು ಗ್ಯಾರಂಟಿ ಪ್ರೋಗ್ರಾಮ್ಸ್ ಬಗ್ಗೆ ಅವೇರ್ನೆಸ್ ಅನ್ನ ಕೊಡ್ತಾ ಇದೆ. ಕಾಂಗ್ರೆಸ್ ಸರ್ಕಾರ ಕೇಂದ್ರದಲ್ಲಿ ಮಾಡಿದ್ರೆ ಇಡೀ ದೇಶ ಉದ್ಧಾರ ಆಗುತ್ತೆ. ಇದನ್ನ ಗಮನದಲ್ಲಿ ಇಟ್ಕೊಂಡು ನೀವು ಓಟ್ ಹಾಕ್ಬೇಕು ಅಂತ ಕೇಳ್ತಾ ನಾನು ನಿಮ್ಮನ್ನ ಬೇಡ್ತಾ ಇದ್ದೀನಿ. ನಾನು ನಿಮ್ಮ ಹೆಣ್ಮಗು ಬೇಡ್ತಾ ಇದ್ದೀನಿ. ನಾನು ನಿಮ್ಮನೆ ಹೆಣ್ಮಗು ಆಗಿ, ನಿಮ್ ಜೊತೆಯಲ್ಲಿ ಹುಟ್ಟಿರೋ ತಂಗಿಯಾಗಿ, ಮಗಳಾಗಿ ನಾನು ಬೇಡ್ಕೊಂತಾ ಇದ್ದೀನಿ. ಖಂಡಿತ ಕಾಂಗ್ರೆಸ್ ಪಕ್ಷನ ನನಗಿಂತ ಅಧಿಕೃತವಾಗಿರುವಂತ ಮತಗಳನ್ನ ಆಶೀರ್ವಾದದ ಮುಖಾಂತರ ಕೊಟ್ಟು ಕಾಂಗ್ರೆಸ್ ಅಭ್ಯರ್ಥಿ ಆಗಿರುವಂತ ಗೌತಮ್ ನನ್ನ ಸೋದರರನ್ನ ನೀವು ಗೆಲ್ಲಿಸ್ಬೇಕು ಅಂತ ನಾನು ವಿನಯಪೂರ್ವಕವಾಗಿ ಇವತ್ತು ಪ್ರೀತಿಯಿಂದ, ಭಕ್ತಿಯಿಂದ, ಶ್ರದ್ಧೆಯಿಂದ ಕಾಂಗ್ರೆಸ್ ಪಕ್ಷದ ಸಭೆಯನ್ನ ಯಶಸ್ವಿಯಾಗಿ ಮಾಡಿರುವಂತ ನಿಮ್ಮೆಲ್ಲರಿಗೂ ಕೂಡ ನನ್ನ ಕೋಟಿ ಕೋಟಿ ನಮನಗಳನ್ನು ಹೇಳ್ತಾ thank you. ಎಲ್ಲರಿಗೂ ಕೂಡ ನನ್ನ ಹೃದಯಪೂರ್ವಕವಾಗಿರುವಂತ ಧನ್ಯವಾದಗಳು ಅಂತ ಹೇಳ್ತಾ ಎರಡು ಗಂಟೆಗಳ ಪ್ರೀತಿಯಿಂದ, ಅಭಿಮಾನದಿಂದ ಕಾಯ್ತಾ ಇರೋ ಎಲ್ಲಾ ಕಾರ್ಯಕರ್ತರಿಗೂ, ಮುಖಂಡರಿಗೂ, ಪದಾಧಿಕಾರಿಗಳಿಗೂ ಕೂಡ ಹೃದಯಪೂರ್ವಕವಾಗಿರುವ ಧನ್ಯವಾದಗಳನ್ನು.